ಇಂದಿನಿಂದ ಆರಂಭವಾಗಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ವೀರಶೈವ ಲಿಂಗಾಯತ ಸಮುದಾಯದವರೆಲ್ಲರೂ ವೀರಶೈವ ಲಿಂಗಾಯತರು ಎಂದು ಬರೆಸಬೇಕು ಎಂದು ಅಖಿಲ ಭಾರತ ವೀರಶೈವ ಮಹಾಸಭಾದ ಜಿಲ್ಲಾಧ್ಯಕ್ಷ ಶರಣಕುಮಾರ ಮೋದಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಹಾಸಭೆಯ ರಾಷ್ಟ್ರೀಯ ಮತ್ತು ರಾಜ್ಯ ಸಮಿತಿಯ ನಿರ್ದೇಶನದಂತೆ ಪ್ರತ್ಯೇಕ ವೀರಶೈವ ಲಿಂಗಾಯತ ಹೋರಾಟ ನಿರಂತರವಾಗಿರುತ್ತದೆ. ಹೀಗಾಗಿ ಹೋರಾಟದ ಭಾಗವಾಗಿ ಪ್ರತ್ಯೇಕ ಧರ್ಮವಾಗುವವರೆಗೂ ಹೋರಾಟ ನಿಲ್ಲಲ್ಲ. ಹೀಗಾಗಿ ಸಮೀಕ್ಷೆ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತರು ಇತರೆ ಕಾಲಂನಲ್ಲಿ ತಪ್ಪದೇ ಭರಿಸಬೇಕು ಎಂದು ಮನವಿ ಮಾಡಿದರು.
ಕಾಲಂ 10ರಲ್ಲಿ ನೀವು ನಿಮ್ಮ ಉಪಜಾತಿಯ ಸಂಕೇತ ಕೋಡ್ ನಂಬರ್ ಗುರುತಿಸಿಕೊಂಡು ಅದನ್ನು ನಮೂದಿಸುವುದು, ತಮ್ಮ ಕುಟುಂಬಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ಸ್ಪಷ್ಟವಾಗಿ ಗಣಿತಿದಾರರಿಗೆ ನೀಡಿ, ಗಣಿತಿದಾರರು ತಾವು ನೀಡಿದ ಮಾಹಿತಿಗಳನ್ನು ಸರಿಯಾದ ಸಂಖ್ಯೆ ಕೋಡ್ ನಂಬರ್ಗಳನ್ನು ನಮೂದಿಸಿ ದಾಖಲೆಯನ್ನು ಖಾತ್ರಿ ಮಾಡಿಕೊಳ್ಳಬೇಕು ಎಂದು ಒಪ್ಪಿಗೆ ನೀಡಿರುವುದು. ಈ ವಿಚಾರದಾಗ ಇವತ್ತು ಮಹಾಸಭಾ ನಡೆಸಿದಂಥ ಮೊನ್ನೆ ಹುಬ್ಬಳ್ಳಿಯಲ್ಲಿ ಪಕ್ಷಾತೀತವಾಗಿ ಸರ್ಕಾರದ ಮಂತ್ರಿಗಳಾಗಿರ್ಬೋದು, ವಿರೋಧ ಪಕ್ಷದ ನಾಯಕರಾಗಿರ್ಬೋದು, ಸಂಸದರಾಗಿರ್ಬೋದು, ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಅನೇಕ ಸಾವಿರಾರು ಮಠಾಧೀಶರವರ ಎಲ್ಲರ ಒಂದು ಒಪ್ಪಿಗೆ ಮುಖಾಂತರ, ಎಲ್ಲರದ್ದು ಒಂದು ನಿರ್ಧಾರ ಮುಖಾಂತರ ಇವತ್ತು ಧರ್ಮದ ಕಾಲಮಲ್ಲಿ ಇವತ್ತು ಮಹಾಸಭಾ ಹಿಂದಿನ ನಡೆದು ಏನು ಹೋರಾಟ ಮಾಡ್ಕೋತ ಬಂದಿದೆ. ಸುಮಾರು 85 ವರ್ಷ, 1940ರಲ್ಲಿಂದ ಹೋರಾಟ ಮಾಡ್ಕೋತ ಬಂದದ. ಪ್ರತ್ಯೇಕ ಧರ್ಮ ಸಲುವಾಗಿ ವೀರಶೈವ ಲಿಂಗಾಯತ ಇನ್ನೂ ತನಕ ಕೊಟ್ಟಿಲ್ಲ. ಆದರೆ ಈಗ ಇದು ಏನು ನಾವೇನು ಜಾತಿ ಗಣತಿದ ಇದರಲ್ಲಿ ಯಾವುದೂ ಮೀಸಲಾತಿ ಏನೋ ಇದು ಬರಲ್ಲ. ಇದರಲ್ಲಿ ಯಾವ ಸರ್ಟಿಫಿಕೇಟ್ ಅದ ಅದೇ ಕೊಡ್ತದೆ. ಇವತ್ತು ನಾನು ಗಾಣಿಗೆ ಅಂತ ಬರೆದ್ರೆ ನಂಗೆ 2A ಸಿಗ್ತದೆ, ನನಗೇನು ಇವತ್ತು ನಾವು ಬರ್ಸೋದ್ರಿಂದ ಏನೂ ಆಗಲ್ಲ. ಆದ್ರೆ ತಮ್ಮ ತಮ್ಮ ಏನು ಅಧಿಕೃತವ ಅದು ಬರೆಸಿ ವೀರಶೈವ ಲಿಂಗಾಯತ ಜಾತಿ ಬರುತ್ತೆ. ನಮ್ಮ ಜಾತಿ ಗಣತಿ ಇವತ್ತಿನ 65 ಲಕ್ಷ ಏನು ಕಾಂತರಾಜು ವರದಿದಾಗ ಬಂದದ, ಅದು ಸುಮಾರು 1 ಕೋಟಿ 18 ಲಕ್ಷದ. ಇದರಲ್ಲಿ ಎಲ್ಲ ಒಳಪಂಗಡಗಳನ್ನು ಸೇರಿಸಿ ವೀರಶೈವ ಲಿಂಗಾಯತ ಜಾತಿ ಹೆಚ್ಚಿನ ರೀತಿಯಲ್ಲಿಂತ ನಾವು ಸಮಾಜಕ್ಕೆ ತೋರಿಸಿದ್ರೆ ಮುಂದೆ ನಮಗೆ ರಾಜಕೀಯವಾಗಿ ಆಗಲಿ ಶೈಕ್ಷಣಿಕವಾಗಿ ಆಗಲಿ ನಮಗೆ ಸ್ಥಾನಮಾನ ಸಿಗ್ತದೆ. ಅದರಲ್ಲಿ ನಮ್ಮ ಸಮಾಜ ಬಾಂಧವರು ಎಲ್ಲೂ ಗೊಂದಲಕ್ಕೀಡಾಗಬಾರ್ದು. ಇವತ್ತು ಅನೇಕ ಜನ ತಮ್ಮ ತಮ್ಮ ಮುಖಾಂತರ ತಮಗೆ ಕೆಲವರು ಹಿಂದೂ ಬರ್ತಲಕತ್ತಾರೆ ಧರ್ಮದ ವಿಚಾರದಾಗ, ಕೆಲವರು ಲಿಂಗಾಯತ ಬರ್ತಲಕತ್ತಾರ. ಆದ್ರೆ ಮಹಾಸಭಾ ನಿಲುವು ಇವತ್ತು ವೀರಶೈವ ಲಿಂಗಾಯತ ಧರ್ಮ ಅಂತ ಏನು ಬರೆಸ್ಬೇಕು. ಅದ್ರ ಮುಂದೆ ಏನು ಜಾತಿ ಬರ್ತದೆ, ಜಾತಿದಾಗ ನೀವು ವೀರಶೈವ ಲಿಂಗಾಯತ್ ಬರ್ತೀರಿ, ಲಿಂಗಾಯತ್ ಬರ್ತೀರಿ, ಅದರಲ್ಲಿ ಏನೂ ಅಭ್ಯಂತರ ಇಲ್ಲ. ಅದು ಎಲ್ಲನೂ ಇವತ್ತು ಸರ್ಕಾರ ಅದಕ್ಕೆ ಮಾನ್ಯತೆ ಕೊಟ್ಟದ. ಲಿಂಗಾಯತ್ ಬರೆದ್ರು ಒಂದೇ, ವೀರಶೈವ ಲಿಂಗಾಯತ್ ಬರೆದ್ರು ಒಂದೇ, ವೀರಶೈವರು ಬರೆದ್ರು ಒಂದೇ. ಅದಕ್ಕೆ ನಾವು ಗಣನೆ ತೋತತ್ ಇವತ್ತು ಸರ್ಕಾರ ಒಪ್ಪ್ಯದ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸಮಾಜ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೀನಿ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.